ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ 10ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಇವತ್ತು ಈಗಾಗಲೇ ಯಶಸ್ವಿಯಾಗಿ ನಡೆದಿದೆ. ಅದರ ಉದ್ಘಾಟನೆಯನ್ನು ಕೂಡ ನಾವು ನೆರವೇರಿಸಿದ್ದು ತುಂಬ ಖುಷಿ ಕೊಟ್ಟಿದೆ. ಇಂಥ ಸಂಘಟನೆಗಳು ಸಮಾಜದ ಸ್ವಾಸ್ಥ್ಯವನ್ನು ಮೇಲಕ್ಕೆ ತಂದು ಸಮಾಜದಲ್ಲಿರುವ ನ್ಯೂನತೆಗಳನ್ನು ಸರಿಪಡಿಸಿ ಸಮಾಜದ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಲ್ಲುವಂಥ ಗುರುತರ ಜವಾಬ್ದಾರಿ ಇವರ ಮೇಲಿದೆ. ಅಧ್ಯಕ್ಷರು ಕೂಡ ಮುನಿರಾಜ್ ಅವರು ಈ ಸಂಘಟನೆಯನ್ನು ಬಹಳಷ್ಟು ಸಮರ್ಪಕವಾಗಿ ಕೊಂಡೊಯ್ತಾ ಇದ್ದಾರೆ. ಇವತ್ತು ಇಬ್ಬರು ರಾಜ್ಯ ಮಟ್ಟದ ಅಧ್ಯಕ್ಷರಿಗೆ ಪದವಿಯನ್ನು ಪ್ರದಾನ ಮಾಡಿ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟು ಸಮಾಜದ ಅಭಿವೃದ್ಧಿಗೆ ಎಲ್ಲ ನೊಂದ ಸಮುದಾಯಗಳ ನ್ಯಾಯ ಕೊಡಿಸ್ಲಿಕ್ಕೆ ನೀವು ಹೋರಾಟ ಮಾಡಬೇಕು ಅನ್ನುವಂಥ ವಿಚಾರವನ್ನು ಅವರಿಗೆ ತಿಳಿಸಿ ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಅಧ್ಯಕ್ಷರು, ನೂತನ ಅಧ್ಯಕ್ಷರು ಸಹ ಇದನ್ನು ಮನಗಂಡು ಸಮಾಜದ ಸ್ವಾಸ್ಥ್ಯ ಕಾಪಾಡೋದ್ರೊಂದಿಗೆ ಸಮಾಜದ ಅಭಿವೃದ್ಧಿಗೆ ಇದು ನಿಲ್ಲಬೇಕು ಅನ್ನುವಂಥದ್ದು, ಎಲ್ಲ ಸಂಘಟನೆಗಳಿಗಿಂತ ಒಂದು ವಿಶೇಷವಾದ ಸಂಘಟನೆ ಇದಾಗಲಿ ಅನ್ನುವಂಥದ್ದು ನಮ್ಮ ಹಾರೈಕೆ. ಜೊತೆಗೆ ಯಾವಾಗ ತಳ ಸಮುದಾಯಗಳಿಗೆ, ಎಲ್ಲ ವರ್ಗದ ನೊಂದವರಿಗೆ, ನಿಜವಾಗಿ ನೊಂದವರಿಗೆ ಅಂಥವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಸಂಘಟನೆಗಳು ಜಾತಿಯ ಮುಖವನ್ನು ನೋಡಬಾರ್ದು. ಜಾತಿಗೆ ಇದ್ದಂಥ ಸಂಘಟನೆಗಳು ಪ್ರಥಮ ಆದ್ಯತೆಯನ್ನು ನೊಂದ ಜಾತಿಯವರಿಗೆ ಕೊಟ್ಟು ಆನಂತರ ಇತರೆ ಜಾತಿಯವರನ್ನು ಕೂಡ ಪ್ರೀತಿ ಮಾಡುತ್ತಲೇ ಅವ್ರಿಗೂ ಕೂಡ ನ್ಯಾಯವನ್ನು ಕೊಟ್ಟಾಗ ಏನಾಗುತ್ತೆ, ಈ ಸಂಘಟನೆ ಜಾತಿ ಮೀರಿದ ಸಂಘಟನೆ ಅನ್ನುವಂಥ ಹೆಸರು ಬರ್ತದೆ. ಅಂಥ ದಾರಿಯಲ್ಲಿ ಈ ಸಂಘಟನೆ ಹೋಗ್ಲಿ ಅನ್ನೋದು ನಮ್ಮ ಹಾರೈಕೆ.
ಭಾರತ ದಲಿತ ಕ್ರಿಯಾ ಸಮಿತಿಯ 10ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಕಾರ್ಮಿಕರ ಘಟಕ ಮತ್ತು ಪೌರ ಕಾರ್ಮಿಕರ ಘಟಕ ಮತ್ತು ಕಾರ್ಮಿಕ ಘಟಕವನ್ನು ಉದ್ಘಾಟನೆ ಮಾಡಿದಂಥ ನಮ್ಮ ಷಡಕ್ಷರಿ ಮುನಿಸ್ವಾಮೀಜಿಗಳ ಆಶೀರ್ವಾದ ಮಾಡಿಕೊಂಡು ಆಮೇಲೆ ಆ ಕಾರ್ಯಕ್ರಮನ ಭಾಳ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರು ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಇವತ್ತು ನಮ್ಮ ಈ ಸಮಿತಿ ಪರವಾಗಿ ನಾನು ರಾಜ್ಯಾಧ್ಯಕ್ಷರಾಗಿ ನಾನು ಪಿಳ್ಳಂಜನಪ್ಪ ಆಯ್ಕೆ ಮಾಡಿದ್ದೀವಿ. ನಂತರ ಕಾರ್ಮಿಕ ಘಟಕದಲ್ಲಿ ನಮ್ಮ ಶರವಣವ್ರನ್ನ ಆಯ್ಕೆ ಮಾಡಿದ್ದೀವಿ ಮತ್ತು ಇನ್ನೊಬ್ಬರನ್ನು ಜಯಣ್ಣವ್ರನ್ನ ಆಯ್ಕೆ ಮಾಡಿದ್ದೀವಿ. ಜೊತೆಗೆ ನಮ್ಮ ರಾಜಶೇಖರ್ ಸಾಹೇಬರು ಮತ್ತು ಲೋಕೇಶ್ ಅಣ್ಣವರು ಮತ್ತು ನಮ್ಮ ಮೇಡಮ್ ಅವರಾದಂಥ ಭಾಗ್ಯ ಮೇಡಮ್ಮು ಮತ್ತು ಎಲ್ಲ ಸಂಘ ಸಂಸ್ಥೆಗಳ ರಾಜ್ಯಾಧ್ಯಕ್ಷರು ಬಂದು ಒಂದು ಆಶೀರ್ವಾದ ಮಾಡ ಹೋಗಿದ್ದಾರೆ. ಈ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ, ನನ್ನ ಹೋರಾಟಕ್ಕೆ ಇನ್ನೂ ನಿಮ್ಮ ಶಕ್ತಿ ತುಂಬಿಸ್ಲಿ, ಇನ್ನು ನಿಮ್ಮ ಮಾಧ್ಯಮದವರು ಸಹ ನಮ್ಮ ವಿಚಾರನ ಪ್ರಚಾರ ಮಾಡಿ ಎಲ್ಲ ಯಶಸ್ವಿ ಆಗಲಿ ಅಂತಂತೇಳಿ ನನ್ನ ಭಗವಾನ್ ಬುದ್ಧನ ವಿಚಾರದಲ್ಲಿ ನಾನು ಆಶಿಸುತ್ತಾ, ಮತ್ತು ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮಕ್ಕೆ ಸೇರಿದ ದಿನ, ಇಂಥ ದಿನನೇ ನಾವು ಸಂಘಟನೆಯನ್ನು ಉದ್ಘಾಟನೆ ಮಾಡಿದ್ವಿ. ಇತಿಹಾಸದಲ್ಲಿ ಯಾವುದೇ ಸಂಘಟನೆ ಈ ಡೇಟಲ್ಲಿ ಮಾಡಿಲ್ಲ. ನಮ್ಮ ಸಮಿತಿ ಏನಿದ್ರು ಪ್ರತಿ ತಿಂಗಳು 14ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗಳನ್ನು ನಾವು ಒಂದಲ್ಲ ಒಂದು ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ಅವರ ಬದುಕು ನಮಗೆ ಕಲಿಸ್ಕೊಟ್ಟಿದೆ, ಅವರ ಪ್ರೇರಣೆ ನಮ್ಮ ಮೇಲಿದೆ, ಅವರ ವಿಚಾರ ನಮ್ಮ ಅಧ್ಯಯನದಲ್ಲಿದೆ, ಅವರ ಅಭಿವ್ಯಕ್ತಿ ನಮ್ಮ ನೆಲೆಯಲ್ಲಿದೆ. ಆಮೇಲೆ ಭಗವಾನ್ ಬುದ್ಧರ ಒಂದು ನಾಮಗಳು ಪರಿವರ್ತನೆ ಆಗೋದಕ್ಕೆ ನಮಗೆಲ್ಲ ಅವಕಾಶ ಕೊಟ್ಟಿದ್ದಾರೆ. ನಾನು ಕಲಿತು ನಮ್ಮವ್ರನ್ನ ಕಲಿಸ್ಬೇಕನ್ನೋ ನನ್ನ ಪರಿಜ್ಞಾನ ಆಗಿರ್ತದೆ. ನಾನು ಅದೇ ರೀತಿಯಲ್ಲಿ ನನ್ನ ಜನಗಳಿಗೆ, ನನ್ನ ಕಾರ್ಯಕರ್ತರಿಗೆ ಮತ್ತು ನನ್ನ ಬಂಧುಗಳಿಗೆ, ನಮ್ಮ ಗುರುಗಳಿಗೆ ಯಾವುದೇ ರೀತಿಯಲ್ಲಿ ನಾವು ಸುಳ್ಳು ಹೇಳದೆ ಮತ್ತು ನಿಜವನ್ನು ಹೇಳ್ತಾ ಒಳ್ಳೆ ಇವತ್ತನ್ನು ಪ್ರತಿಯೊಬ್ಬರು ಪ್ರಮಾಣ ಮಾಡಿದ ರೀತಿಯಲ್ಲಿ ನಾನು ಪ್ರಮಾಣ ಮಾಡಿ ನನ್ನ ಸಮಿತಿನ ಭಾಳ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನನ್ನ ಮಾತಿಗೆ ಅವಕಾಶ ಕೊಡೋದು ಮಾಡಿದ್ವಿ. ಹೇಳ್ಕೊಂಬಾರ್ದು ನಾವು ನಮ್ಮ ಹೋರಾಟಗಳು ತೊಗೊಂಬಿಟ್ರೆ ಇವು ಒಳ ಮೀಸಲಾತಿಗೆ ಎಷ್ಟು ಹೋರಾಟ ಮಾಡಿದ್ವಿ, ಅದು ಮಾಡಿದ್ದೀವಿ. ಆಮೇಲೆ ಒಂದು ಭೂಮಿ ವಿಚಾರಗಳಲ್ಲಿ ಹೋರಾಟ ಮಾಡಿದ್ದೀವಿ. ಆಮೇಲೆ ಯಾರ ಮೇಲೆ ದೌರ್ಜನ್ಯ ಮಾಡಿದ್ರೆ ಹೋರಾಟ ಮಾಡಿದ್ದೀವಿ. ಆಮೇಲೆ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಎಂತೆಂಥವ್ರ ವಿಚಾರ ಹೋರಾಟ ಮಾಡಿ ಜೈಲು ಕಳಿಸಿದ್ವಿ. ತಮಟೆ ಚಳವಳಿ, ಸಾವಿರಾರು ತಮಟೆ ಚಳವಳಿ ಮಾಡ್ತಾ ಇರ್ತೀವಿ. ಇವತ್ತು ಏನಾದರೂ ಒಂದು 10 ವರ್ಷದಲ್ಲಿ ಹೋರಾಟ ಮಾಡಿದ್ದೀವಿ ಅಂದರೆ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯೆ ಸಮಿತಿ ಪ್ರೋಟೋಕಾಲ್ ಪ್ರಕಾರ ನಂಬರ್ 1 ಅಲ್ಲಿದೆ. ಇವತ್ತು ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ತೆಗೆದು ನೋಡಿದ್ರೆ ನೋಡಬೇಕು, ಪ್ರತಿಯೊಂದು ವಿಚಾರದಲ್ಲಿ ತಿಂಗಳಿಗೆ ಒಂದು 2-3 ನಮ್ದು ಹೋರಾಟ ಇದೆ. ಈ ವಿಚಾರಗಳನ್ನ ತಾವು ಮಾಧ್ಯಮದವರೇ ಸಾಕು ನಮ್ಮ ಸಾಕ್ಷಿಗಳು. ನೀವು ಎಷ್ಟು ಇದು ಮಾಡ್ತೀರಂದ್ರೆ ಆಮೇಲೆ ಮಾಧ್ಯಮದವರು ಅಷ್ಟೇ ನಮ್ಮ ವಿಚಾರದಲ್ಲಿ ಇರುವಂಥ ಪ್ರೀತಿಗಳನ್ನ ಇಟ್ಕೊಂಡು ಯಶಸ್ವಿಯಾಗಿ ನೀವು ಪ್ರಚಾರ ಮಾಡ್ತಾ ಇದ್ರೆ ನಿಮ್ಮ ಪ್ರಚಾರನೇ ನನಗೆ ಒಂದು ಅಭಿವ್ಯಕ್ತಿ. ಯಾಕಂದ್ರೆ ನೀವು ಪ್ರಚಾರ ಮಾಡಿಲ್ಲ ಅಂದ್ರೆ ನಾನು ಎಷ್ಟು ಮಾಡ್ಕೊಂಡು ಇಲ್ಲೇ ಇರ್ತೀನಿ. ಯಾಕಂದ್ರೆ ಏನೇ ಇದು ಮಾಡಿದ್ರು ಒಳ್ಳೆ ಕೆಲಸ ಮಾಡ್ತಾ ಇರೋದೊಂದು ಇನ್ಫಾರ್ಮೇಷನ್ ಟ್ರಾನ್ಸ್ಫಾರ್ಮೇಷನ್ ಅನ್ನೋರು ಮಾಡ್ತೀನಿ ನಾವು ಬಿಟ್ಟರೆ ಇನ್ನು ಬೇರೆ ನಾನು MLA ಆಗ್ಬೇಕು, MP ಆಗ್ಬೇಕು ಅನ್ನೋದು ನನ್ನ ಅವಶ್ಯಕತೆ ಇಲ್ಲ. ನನ್ನ ಜನ ಬೆಳೆದು ನಾವು ಬೆಳಿಬೇಕು, ಈ ಜೊತೆಯಲ್ಲೇ ರಾಜಕೀಯದಲ್ಲಿ ಮುಂದುವರಿಬೇಕು. ನನ್ನ ಜನ ಬೆಳೀಲಿ, ಜೊತೆಗೆ ಅವ್ರ ಸಹಕಾರ ನನಗೂ ಇರ್ತದೆ, ನಮ್ಮ ಸಹಕಾರ ಅವ್ರಿಗೂ ಇರ್ತದೆ ಅಂತ ಹೇಳಿ ನನ್ನ ಮಾತು ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್.